Hi everyone, welcome back to RV tailoring and Aari Embroidery. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಮತ್ತೊಮ್ಮೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ಟಾಪಿಕ್ ಬಂದು ಇವತ್ತು ಚೂಡಿದಾರ್ ಫೈನಲ್ ಫಿಟ್ಟಿಂಗನ್ನು ತೋರಿಸ್ತಿದ್ದೀನಿ. ಜೊತೆಗೆ ಟೈಲರಿಂಗ್ ಕೆಲಸದಲ್ಲಿ ಕಡಿಮೆ ಸಮಯದಲ್ಲಿ ಹೆಚ್ಚು ದುಡ್ಡನ್ನು ಹೇಗೆ ನಾವು ಸೇವ್ ಮಾಡೋದು ಅಂತ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋ ಕೊನೆಯವರೆಗೂ ನೋಡಿ, ನಿಮಗೆ ತುಂಬಾ ಹೆಲ್ಪ್ ಆಗುತ್ತೆ. ಬಿಗಿನರ್ಸ್ ಟೈಲರ್ಸ್ ಇದ್ರಂತೂ ತುಂಬಾ ಹೆಲ್ಪ್ಫುಲ್ ಆದ ವಿಡಿಯೋ ಅಂತ ಹೇಳ್ಬೋದು. ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ವಿಡಿಯೋನ ಹೀಗೆ ಕೊನೆವರೆಗೂ ವಿಡಿಯೋನ ನೋಡಿ, ನಿಮಗೆ ತುಂಬಾ ಹೆಲ್ಪ್ ಆಗುತ್ತೆ. ಈಗ ನಾನು ಫೈನಲ್ ಫಿಟ್ಟಿಂಗನ್ನು ಮಾಡ್ತಿದ್ದೀನಿ ಚೂಡಿದಾರ್ ಟಾಪ್ದು. ಅದರಲ್ಲಿ ಮುಖ್ಯವಾಗಿ ಸ್ಲಿಟ್ ಬರುತ್ತೆ ನೋಡಿ, ಸೈಡ್ ಸ್ಲಿಟ್ ಬರುತ್ತಲ್ಲ, ಅದನ್ನು ಯಾವ ರೀತಿ ಸ್ಟಿಚ್ ಮಾಡೋದು ಅಂತ ನೀಟಾಗಿ ತೋರಿಸ್ಕೊಡ್ತೀನಿ. ನನ್ನ ಮಾತಿನ ಜೊತೆಗೆ ನೀವು ವಿಡಿಯೋನು ಅಬ್ಸರ್ವ್ ಮಾಡ್ತಾ ಇರಬೇಕಾಗತ್ತೆ. ವಿಡಿಯೋದಲ್ಲಿ ಯಾವ್ಯಾವ ಸ್ಟಿಚ್ಚನ್ನು ಎಲ್ಲೆಲ್ಲಿ ಮಾಡ್ತೀನಿ, ನಾನು ಯಾವ್ಯಾವ ರೀತಿ ಮಾಡ್ತೀನಿ ಅಂತ ನೀವು ಅಬ್ಸರ್ವ್ ಮಾಡ್ಕೋತಾ ಹೋಗಿ. ಈಗ ನಾನು ಏನು ಹೇಳಿದೆ, ಕಡಿಮೆ ಸಮಯದಲ್ಲಿ ಹೆಚ್ಚು ಸಂಪಾದನೆ ಮಾಡ್ಬೋದು, ಯಾವ ರೀತಿ ಮಾಡ್ಬೋದು ಅಂತ. ಈಗ ಟೈಲರಿಂಗ್ ಕೆಲಸ ಅಂದಮೇಲೆ ಬರೀ ಸ್ಟಿಚಿಂಗ್ ಮಾಡೋದೇ ಅಲ್ಲ. ಈಗ ನಾವು ಒಂದು ದಿನಕ್ಕೆ ಒಂದು 8-9, ಒಂದು 10 ಬ್ಲೌಸ್ವರೆಗೂ ಸ್ಟಿಚ್ಚನ್ನು ಮಾಡ್ಬೋದು. ನಾವು ನೀಟಾಗಿ ಕೂತ್ಕೊಂಡು ನಾವು ಸ್ಟಿಚ್ ಮಾಡ್ತೀವಿ ಅಂದರೆ ಒಂದು 10 ಬ್ಲೌಸನ್ನು ನಾವು ಸ್ಟಿಚ್ಚನ್ನು ಮಾಡ್ಬೋದು. ಇದು ನಮ್ಮ ಅನುಭವ. ನಾವು ಸ್ಟಿಚ್ ಮಾಡ್ತಾ ಇರೋದ್ರಿಂದ, ಈಗಾಗಲೇ 18-19 ವರ್ಷದಿಂದ ಸ್ಟಿಚ್ ಮಾಡ್ತಾ ಇರೋದ್ರಿಂದ ಇದು ಅನುಭವ ಮಾಡ್ಬೋದು. ಹಂಗಿದ್ದಾಗ ನಾವು ಈಗ ಒಂದು ಮುಕ್ಕಾಲು ಗಂಟೆನೂ ಏನು ಬೇಕಾಗಿಲ್ಲ ಒಂದು ಬ್ಲೌಸನ್ನು ಸ್ಟಿಚ್ ಮಾಡಬೇಕಾದ್ರೆ. ಅಂಥ ಟೈಮಲ್ಲಿ ನಮಗೆ ಕಾಜಾ ಗುಂಡಿ ಮಾಡೋದಕ್ಕೆ ಎಕ್ಸ್ಟ್ರಾ ಟೈಮ್ ಹಿಡಿಯುತ್ತೆ. ಈಗ ನಾವು ಲೈನಿಂಗಲ್ಲೇ ಫಿಟ್ಟಿಂಗನ್ನು ಕೊಡ್ತಾ ಇರೋದ್ರಿಂದ ಎಮ್ಮಿಂಗು ಅನ್ನೋದು ಇರೋದಿಲ್ಲ. ಆದರೆ ಕೆಲವು ಕಸ್ಟಮರು ಎಮ್ಮಿಂಗ್ ಮಾಡಲೇಬೇಕು ಅಂತ ಅನ್ನೋ ಕಸ್ಟಮರು ಖಂಡಿತ ಇದ್ದಾರೆ. ಅಂಥವ್ರಿಗೆ ಎಮ್ಮಿಂಗನ್ನು ಮಾಡಲೇಬೇಕಾಗತ್ತೆ. ನಾವು ಎಮ್ಮಿಂಗು ಕಾಜಾ ಉಕ್ಸು ಅಂತ ನಾವೇ ಮಾಡ್ತೀವಿ ಅನ್ನುವಂಥದ್ದಾದರೆ ನಮಗೆ ಮಿನಿಮಮ್ ಅದೇ ಒಂದು ಅರ್ಧ ಮುಕ್ಕಾಲು ಗಂಟೆ ಬರೀ ಎಮ್ಮಿಂಗು ಕಾಜಾ ಗುಂಡಿಗೆ ಹೋಗ್ಬಿಡತ್ತೆ. ತುಂಬಾ ಟೈಮ್ ಹಿಡಿಯತ್ತೆ ಅದು. ಅದಕ್ಕೋಸ್ಕರ ನಾವೇನು ಮಾಡಬೇಕು, ಈ ಕೆಲಸನ ನಮಗೆ ಈಗ ನಾವು ಒಂದು ಬ್ಲೌಸ್ಗೆ ಇಷ್ಟು ತಗೋತಾ ಇದ್ದೀವಿ ಅಂತಂದಾಗ ಮಿನಿಮಮ್ 250 ರೂಪಾಯಿ ಇಲ್ಲದೆ ಯಾರೂ ಸ್ಟಿಚ್ಚನ್ನು ಮಾಡೋದಿಲ್ಲ. 250 ರೂಪಾಯಿ ನಾವು ಸ್ಟಿಚ್ಚನ್ನು ತಗೋತಾ ಇದ್ದೀವಿ ಅಂತಂದಾಗ ಒಂದು ಬ್ಲೌಸ್ಗೊಂದು 20 ರೂಪಾಯಿ 20 ರೂಪಾಯಿ ಕೊಟ್ಟರೆ ನೀವು ಏನಕ್ಕೆ ಅಂತೀರ, ಕಾಜಾ ಗುಂಡಿಗೆ ಒಂದು 20 ರೂಪಾಯಿ ಹೋಯ್ತು ಅಂತಲೇ ನಿಮ್ಗೆ 230 ಉಳ್ಕತ್ತು. 230 ಉಳ್ಕಂತು ಅಂದರೆ ಲೈನಿಂಗು ಆಲ್ಮೋಸ್ಟ್ ಕಸ್ಟಮರೇ ಕೊಟ್ಟಿರ್ತಾರೆ. ಇನ್ನು ನೀವೇನು ಖರ್ಚು ಮಾಡುವಂಥದ್ದು ದಾರಕ್ಕೆ ಒಂದು 5 ರೂಪಾಯಿ ಖರ್ಚು ಮಾಡಿರ್ತೀರ. ಇಲ್ಲ ಒಟ್ಟಿಗೆ ತಗೊಂಡಿರ್ತೀವಿ ನಾವು, ದಾರನ ಒಟ್ಟಿಗೆ ತಗೊಂಡಿದ್ದೀವಿ ಅಂದರೆ ಈಗ ನಾವುಗಳೆಲ್ಲ ಒಟ್ಟಿಗೆ ತಗೊಂಡಿರ್ತೀವಿ. ಬಿಗಿನರ್ಸ್ ಟೈಲರ್ ಆದರೆ ಒಂದು ದಾರಕ್ಕೆ ಒಂದು 5 ರುಪೀಸ್ ಆಗುತ್ತೆ. ಅಂಥ ಟೈಮಲ್ಲಿ ಒಟ್ಟಿಗೆ ತಗೊಂಡಾಗ ನಮಗೆ ಕಡಿಮೆ ಬೀಳುತ್ತೆ. ಒಂದೊಂದೇ ತಗೊಂಡಾಗ 5, 6 ಈ ರೀತಿ ಎಲ್ಲ ತಗೊತಾರೆ. ಇಂಥ ಟೈಮಲ್ಲಿ ನಮಗೆ ಖರ್ಚು ಬೀಳುವಂಥದ್ದು ದಾರದ ಒಂದೇ ಒಂದು ಪ್ಯಾಕ್ ಉಕ್ಸ್ ತಂದರೆ ಸುಮಾರು ಬ್ಲೌಸ್ಗೆ ಆಗುತ್ತೆ ಅಲ್ವಾ? ಹಿಂಗಿದ್ದಾಗ ನಮಗೆ ಉಳಿಯುವಂಥದ್ದು ಒಂದು 225 ರೂಪಾಯಿ ಅಂತೂ ಖಂಡಿತ ಉಳ್ಕೊಳ್ಳುತ್ತೆ ಅಂತಲೇ 220 ಉಳ್ಕೊಳ್ಳಿ ಒಂದು ಬ್ಲೌಸ್ಗೆ. ಹಂಗಿದ್ದಾಗ ನಾವು ಈಗ ಒಂದು ಗಂಟೆ ಎಕ್ಸ್ಟ್ರಾ ನಾವು ಈ ಕಾಜಾ ಉಕ್ಸ್ಗೆ ಟೈಮನ್ನು ಸ್ಪೆಂಡ್ ಮಾಡಿದ್ರೆ, ಈಗ ಒಂದು 10 ಬ್ಲೌಸ್ ಬೇಡಿ, ಒಂದು 5 ಬ್ಲೌಸನ್ನೇ ಸ್ಟಿಚ್ ಮಾಡ್ದು ಅಂತ ಇಟ್ಕೊಳ್ಳಿ. 5 ಬ್ಲೌಸನ್ನು ಸ್ಟಿಚ್ ಮಾಡಿದ್ರೂ ನಾವು 5 ಬ್ಲೌಸ್ಗೂ ನಾವು ಆ ಕಾಜಾ ಗುಂಡಿನ ಮಾಡ್ತೀವಿ ಅಂದಾಗ ನಮಗೆ ಎಷ್ಟೊಂದು ಟೈಮು, ಒಂದು ಅರ್ಧ ಗಂಟೆನೇ ಲೆಕ್ಕ ಹಾಕೊಳ್ಳಿ, 2.5 ಗಂಟೆ ಟೈಮ್ ಅಲ್ಲೇ ಹೊರ್ಟೋಗುತ್ತೆ. ನಮಗೆ 2.5 ಗಂಟೆ ಟೈಮ್ ನಮಗೆ ಸೇವ್ ಆಯಿತು ಅಂತಂದರೆ ನಾವು ಆ ಟೈಮಲ್ಲಿ ನಾವು 2ರಿಂದ 3 ಬ್ಲೌಸನ್ನು ಸ್ಟಿಚ್ ಮಾಡ್ಬೋದು. ಅಲ್ಲಿಗೆ ನಿಮಗೆ ಎಷ್ಟು ಬೆನಿಫಿಟ್ಟು, ಒಂದು ಬ್ಲೌಸ್ಗೆ 220 ಉಳ್ಕೊಳ್ಳಿ, ಅಲ್ಲಿಗೆ ಎಷ್ಟಾಯಿತು? 200, 400, 600 ಚಿಲ್ಲರೆ ನಿಮಗೆ ದುಡ್ಡು ಉಳ್ಕೊಳ್ಳುತ್ತೆ. ಹಿಂಗಿದ್ದಾಗ ನೀವು ಏನು ಮಾಡಬೇಕು, ಆ ಟೈಮನ್ನು ನೀವು ಬೇರೆ ಈಗ ಇರುವಂಥವರಲ್ಲಿ ಬಿಗಿನರ್ಸ್ ಟೈಲರ್ಸ್ ಇರ್ತಾರೆ ನೋಡಿ, ಬಿಗಿನರ್ಸ್ ಟೈಲರ್ಸು. ಅಕಸ್ಮಾತ್ ನೀವು ಟೈಲರಿಂಗ್ ಕ್ಲಾಸ್ ಹೇಳ್ಕೊಡ್ತಿದ್ದೀರಾ ಅಂತಂದರೆ ನಿಮಗೂ ಅಲ್ಲಿರ್ತಾರೆ, ನಿಮ್ಮ ಸ್ಟೂಡೆಂಟ್ಸ್ಗಳಿರ್ತಾರೆ. ಅವ್ರಿಗೂ ನಿಮಗೆ ಸ್ಟಿಚ್ ಮಾಡ್ತಾಯಿದ್ದಾಗ ನೋಡ್ಕೊಂಡಂಗೂ ಆಗುತ್ತೆ, ಜೊತೆಗೆ ಅವರು ಈ ಕಾಜಾ ಉಕ್ಸೆಲ್ಲ ಕಲ್ತಂಗೂ ಆಗುತ್ತೆ. ನೀಟಾಗಿ ಹೇಳ್ಕೊಟ್ಟು ಅವ್ರಿಗೆ ಕೊಡುವಂಥದ್ದಾಗಿರ್ಬೋದು. ಈಗ ನೀವು ಕಟಿಂಗ್ ಕ್ಲಾಸ್ ಹೇಳ್ಕೊಡ್ತಿಲ್ಲ ಅಂತಂದರೆ ನಿಮ್ಮ ಅಕ್ಕಪಕ್ಕದಲ್ಲೇ ಇರ್ತಾರೆ. ಈಗ ನಾನು ಅಷ್ಟೇ ಹೆಚ್ಚಾಗಿ ಬ್ಲೌಸ್ಗಳೆಲ್ಲ ಬಂದಾಗ ಸೀಸನ್ನಲ್ಲೆಲ್ಲ ಬೇರೆಯವ್ರ ಕೈಯಲ್ಲಿ ಕೊಟ್ಟೆ ನಾನು ಅದನ್ನು ಎಮ್ಮಿಂಗು ಕಾಜಾ ಉಕ್ಸನ್ನು ಮಾಡೋದು. ಅದರಿಂದ ನನಗೆ ಟೈಮ್ ಸೇವ್ ಆಗುತ್ತೆ, ನಾನು ಇನ್ನೊಂದಷ್ಟು ಬ್ಲೌಸನ್ನು ಸ್ಟಿಚ್ ಮಾಡೋಕ್ಕಾಗತ್ತೆ. ಹಂಗಿದ್ದಾಗ ನಾನು ಮೇಂಟೈನ್ ಮಾಡ್ಬೋದು ಹಬ್ಬದ ಸೀಸನ್ಗಳಲ್ಲಿ. ಹಂಗೆ ಆ ಟೈಮಲ್ಲಿ ನಮಗೆ ದುಡ್ಡು ಸೇವ್ ಆದಂಗೆ. ಈಗ ನಾವು ಒಂದು 2 ಬ್ಲೌಸ್ ಹೆಚ್ಚೇ ಹೊಲ್ದಾಗ ನಮಗೆ ಎಷ್ಟು ಸೇವ್ ಆಗುತ್ತೆ, ಮತ್ತು ಕಸ್ಟಮರ್ ಇನ್ಕ್ರೀಸ್ ಆಗ್ತಾರೆ, ನಮ್ಮ ತಿಂಗಳ ಸಂಪಾದನೆ ಏನಿದೆ ಎಲ್ಲ ಹೆಚ್ಚಾಗುತ್ತೆ. ನಮಗೆ ಅಷ್ಟು ರಿಸ್ಕ್ ಅನಿಸಲ್ಲ. ಮೇನ್ಲಿ ನಮಗೆ ಈ ಸಣ್ಣ ಸಣ್ಣ ಕೆಲಸ ಇದೆ ನೋಡಿ, ಅದೇ ತುಂಬ ತುಂಬ ಜಾಸ್ತಿ ನಮಗೆ ಕೆಲಸನ ಸಣ್ಣ ಕೆಲಸ ಸಣ್ಣದಾದ್ರೂ ಟೈಮ್ ಜಾಸ್ತಿ ತಗೊಳ್ಳುವಂಥದ್ದು. ಈಗ ನಾವು ಮಿಷಿನ್ ಮೇಲೆ ಸ್ಟಿಚ್ ಮಾಡುವಂಥದ್ದು ನಮಗೆ ಗೊತ್ತೇ ಆಗೋದಿಲ್ಲ. ನೀವು ಅಬ್ಸರ್ವ್ ಮಾಡ್ತಾಯಿರಿ, ಸೈಡ್ ಸ್ಲಿಟ್ಟನ್ನು ನಾನು ಹೊಲಿತಾ ಇದ್ದೀನಿ, ಅದನ್ನು ಯಾವ ರೀತಿ ಹೊಲಿದೆ ಅಂತ ಖಂಡಿತವಾಗ್ಲೂ ನೋಡ್ಕೊಳ್ಳಿ. ಹಂಗಿದ್ದಾಗ ನಮಗೆ ಟೈಮ್ ಸೇವ್ ಆಗುತ್ತೆ. ಆಗ ಕಡಿಮೆ ಸಮಯದಲ್ಲಿಯೂ ನಮಗೆ ಹೆಚ್ಚಾಗಿ ದುಡ್ಡು ಸೇವ್ ಆಗ್ತಾ ಹೋಗುತ್ತೆ. ಮತ್ತು ಕಟಿಂಗ್ ಕ್ಲಾಸ್ ಹೇಳ್ಕೊಡ್ತಾ ಇದ್ದೀರಾ ಅಂತಂದಾಗ ಪಕ್ಕದಲ್ಲಿ ಏನು ಮಾರ್ಕೆಟಲ್ಲಿ ಏನು ರೇಟ್ ಇದೆ, ಒಂದು ತಿಂಗಳಿಗೆ ಇಷ್ಟು ತಗೋತಾರೆ ಅಂತಂದರೆ ನೀವು ಅದಕ್ಕಿಂತ ಸ್ವಲ್ಪ ತಗೊಳ್ಳಿ. ಇಲ್ಲ ವಿದ್ಯೆದ ತುಂಬಾ ಪುಣ್ಯ ಅಂತ ಹೇಳ್ತಾರಲ್ಲ. ಈಗ ನಾವು ಫ್ರೀಯಾಗಿ ಹೇಳ್ಕೊಡೋಕ್ಕೆ ಅಂತಂದರೆ ಆಗೋದಿಲ್ಲ, ಯಾಕೆಂದರೆ ನಮಗೂ ಪರಿಸ್ಥಿತಿಗಳು, ನಮಗೂ ಅವಶ್ಯಕತೆಗಳಿರುತ್ತಲ್ವ, ಅದರಿಂದ ನಾವು ಫ್ರೀಯಾಗಿ ಹೇಳ್ಕೊಡೋಕ್ಕಾಗಲ್ಲ. ಸ್ವಲ್ಪ ಕಡಿಮೆ ತಗೊಳ್ಳಿ ನೀವು. ಈಗ ಮಾರ್ಕೆಟ್ ಪಕ್ಕದಲ್ಲಿ ಯಾವ ರೀತಿ ಹೇಳ್ಕೊಡ್ತಿದ್ದಾರೆ ಅದಕ್ಕಿಂತ ಸ್ವಲ್ಪ ಒಂದು ಕಾಲು ಕಡಿಮೆ ತಗೊಂಡು ಅವರು ನಿಮ್ಮ ಮೇಲೆ ಕೃತಜ್ಞತೆ ಅಂತ ಅನ್ನೋದಿರುತ್ತೆ. ಯಾಕೆ ಅಂತಂದರೆ ಅವ್ರಿಗೂ ಗೊತ್ತಿರುತ್ತೆ ಹೊರಗಡೆ ಮಾರ್ಕೆಟಲ್ಲಿ ಒಂದು ತಿಂಗಳಿಗೆ ತಗೊಂಡು ಕ್ಲಾಸ್ ಹೇಳ್ಕೊಡ್ತಾರೆ ಅಂತ ಎಲ್ಲರಿಗೂ ಗೊತ್ತೇ ಇರುತ್ತೆ, ಗೊತ್ತಿಲ್ಲ ಅಂತ ಏನಿಲ್ಲ. ಹಂಗಿದ್ದಾಗ ಅವ್ರಿಗೆ ಕೃತಜ್ಞತೆ ಅನ್ನೋದೊಂದು ಇರುತ್ತೆ. ಅಂಥ ಟೈಮಲ್ಲಿ ಸ್ಟಿಚ್ ಮಾಡೋದೇ ಆಗಿರ್ಬೋದು, ಎಕ್ಸ್ಟ್ರಾ ಏನಾದರೂ ಜಾಸ್ತಿ ಸ್ಟಿಚ್ ಮಾಡೋದಾದರೆ ಅವರು ನಿಮಗೆ ಸ್ಟಿಚ್ಚು ಕೂಡ ಮಾಡಿ ಕೊಡ್ತಾರೆ. ಒಂದೊಂದು ಟೈಮಲ್ಲಿ ತುಂಬ ಕೆಲಸ ಇದ್ದಾಗ ಮತ್ತು ನಿಮಗೆ ಬೇರೆ ಏನೋ ಕೆಲಸ ಇರ್ಬೋದು, ಅಂಥ ಟೈಮಲ್ಲೆಲ್ಲ ಅವರು ನಿಮಗೆ, ಈಗ ನೀವು ಅವ್ರಿಗೆ ಎಲ್ಪ್ ಮಾಡಿದ್ದೀರಿ ಅಂತ ಆದಮೇಲೆ ಕೃತಜ್ಞತೆ ಅನ್ನೋದು ನಿಮ್ಗೆ ಎಲ್ಪ್ ಮಾಡೇ ಮಾಡ್ತಾರೆ. ಆ ರೀತಿ ಎಲ್ಲ ಮಾಡಿದಾಗ ನೀವು ಸೇವ್ ಮಾಡ್ಬೋದು. ಇನ್ನೊಂದೇನು ಅಂತಂದರೆ, ಈಗ ಇನ್ನು ನಮಗೆ ಮಾಮೂಲಿ ಕಸ್ಟಮರ್ ಇರ್ತಾರೆ ಅಂತ ಇಟ್ಕೊಳ್ಳಿ. ಈಗ ಎನಿ ಟೈಮ್ ನಮ್ಮ ಹತ್ರ ಬ್ಲೌಸನ್ನು ಸ್ಟಿಚ್ ಮಾಡಿಸುವವರು ಒಂದು ಆಲ್ಟ್ರೇಷನ್, ಈಗ ನಾನು ಟೈಲರಲ್ಲ, ಒಂದು ಕಸ್ಟಮರಾಗಿ ಹೋದಾಗ ಈಗ ಒಂದಷ್ಟು ಬ್ಲೌಸು ಏನೇ ಆಗ್ಬೋದು, ಡ್ರೆಸ್ಸೇ ಆಗ್ಬೋದು, ಏನೇ ಆಗ್ಬೋದು, ನನ್ನ ಹತ್ರನೇ ಸ್ಟಿಚ್ ಮಾಡಿಸ್ತಿದ್ದಾರೆ ಅಂತ ಅಂದಾಗ, ಅದನ್ನ ಈಗ ಆಲ್ಟ್ರೇಷನ್ ಅಂತ ಈಗ ಒಂದು ಡ್ರೆಸ್ಸನ್ನು ತಗೋತೀವಿ ಅಂತ ಇಟ್ಕೊಳ್ಳಿ, ಒಂದು ಡ್ರೆಸ್ ಆಗ್ಬೋದು. ಈಗ ಸುಮಾರು ಜನ ಕೆಲವು ರೆಡಿಮೇಡ್ ಬ್ಲೌಸ್ಗಳನ್ನು ತಗೋತಾರೆ, ಅದು ಆಲ್ಟ್ರೇಷನ್ ಅಂದರೆ ಅರ್ಧ ಸ್ಟಿಚ್ ಮಾಡ್ದಂಗೆ ಆಗುತ್ತೆ. ಈಗ ನಾವು 250 ತಗೊಳ್ತಾ ಇದ್ದೀವಿ ಅಂದರೆ ಅದಕ್ಕೆ 150 ರೂಪಾಯಿ ನಾವು ಚಾರ್ಜ್ ಮಾಡೇ ಮಾಡ್ತೀವಿ. ಮಿನಿಮಮ್ 150 ಮಾಡಲೇಬೇಕು. ಯಾಕೆಂದರೆ ಪ್ರತಿಯೊಂದು ಟಕ್ಸ್ ಹಿಡಿಯೋದಾಗಿರ್ಬೋದು, ಪ್ರತಿಯೊಂದು ಇರುತ್ತೆ. ಅರ್ಧ ಅವರು ಒಂದೊಂದು ದೊಡ್ಡ ಸ್ಟಿಚ್ಚನ್ನು ಹಾಕಿ ಬಿಟ್ಟಿರ್ತಾರೆ. ಇಲ್ಲಿ ಅಬ್ಸರ್ವ್ ಮಾಡಿ, ನಾನು ಸ್ಲಿಟ್ಟನ್ನು ಯಾವ ರೀತಿ ತೋರಿಸ್ಕೊಡ್ತಿದ್ದೀನಿ ಅಂತ. ಇದೊಂದು ನೀಟಾಗಿ ಬಂತು ಅಂತಂದರೆ ಚೂಡಿದಾರಲ್ಲಿ ನಿಮಗೆ ಏನಾಗುತ್ತೆ, ಚೂಡಿದಾರ್ ಎಲ್ಲ ನುಲ್ಕೊಂಡಂಗೆ ಆಗ್ಬಿಡುತ್ತೆ. ಆ ರೀತಿ ಮಾಡ್ಕೋಬೇಡಿ. ಸೈಡ್ ಸ್ಲಿಟ್ ಈ ರೀತಿಯೇ ಹೊಲಿಬೇಕು. ನಿಮಗೆ ನೋಡಿ ಝೂಮ್ ಮಾಡಿ ತೋರಿಸ್ತಿದ್ದೀನಿ, ಈ ರೀತಿ ಬರಬೇಕು ಅಂತೇಳಿ. ಹಾಗೆ ಈಗ ನಾವು ಒಂದು ಆಲ್ಟ್ರೇಷನ್ ಮಾಡಿಸ್ಬೇಕಂತಂದರೆ ಒಂದು ಚೂಡಿದಾರ್ ಟಾಪು ಅಂತಂದರೆ ಒಂದು 50 ರುಪೀಸ್ ಚಾರ್ಜ್ ಮಾಡ್ತೀವಿ. ಒಂದು ಚೂಡಿದಾರ್ ಸೆಟ್ಟು ಅಂತಂದರೆ 100, 120 ಈ ರೀತಿ ಎಲ್ಲ ಚಾರ್ಜ್ ಮಾಡ್ತೀವಿ. ಒಂದು ರೆಡಿಮೇಡ್ ಬ್ಲೌಸನ್ನು ನೀಟಾಗಿ ಸ್ಟಿಚ್ ಮಾಡಿಕೊಡ್ತೀವಿ ಅಂದರೆ ನಾನು ಹೇಳ್ದಂಗೆ 120, 150ರವರೆಗೂ ತಗೋತೀವಿ. ಇದೆಲ್ಲನೂ ನೀವು ಒಂದು ಅರ್ಧ ಬಳಸ್ಕೊಂಡ್ರು ಅರ್ಧ ಪ್ರತಿದಿನ ಆಲ್ಟ್ರೇಷನ್ ಬಂದೇ ಬರುತ್ತೆ. ನಾವು ಮಾಮೂಲಿ ಕಸ್ಟಮರ್ಗೆ ಮಾಡಿಕೊಡಲ್ಲ, ನಾವು ಮಾಡಿಕೊಡ್ತೀವಿ ಮಾಡ್ತೀವಿ ಅಂತಲೇ ತಗೋಬೇಕಾಗತ್ತೆ. ನಾನು ಈಗಾಗಲೇ ಎಷ್ಟೊಂದು ಸತಿ ಹೇಳಿದ್ದೀನಿ. ಜಾಸ್ತಿ ಇದ್ದಾಗ ನಾನು ಏನು ಮಾಡ್ತೀನಿ, ಪಕ್ಕದಲ್ಲಿ ನಮ್ಮ ಫ್ರೆಂಡ್ಸ್ ಇದ್ದಾರೆ, ಅವ್ರ ಹತ್ರನೇ ಕೊಟ್ಟು ನಾನು ಆಲ್ಟ್ರೇಷನ್ನ ಮಾಡಿಸ್ಕೊಡ್ತೀನಿ. ಯಾವತ್ತೂ ನಾನು ಮಾಡಲ್ಲ ಯಾವತ್ತೂ ಹೇಳಿಲ್ಲ. ಎಷ್ಟೇ ಕೆಲಸ ಇದ್ರೂ ಆಲ್ಟ್ರೇಷನ್ ಜೊತೆಗೆ ಆರಿ ಮಾಡೋದ್ರಿಂದ ಟೈಲರಿಂಗ್ ಕೆಲಸ ಸ್ವಲ್ಪ ಹಿಂಸೆನೇ ಆಗುತ್ತೆ ನನಗೆ. ಅದು ಇದು ಎಲ್ಲ ಸೇರಿ ಇಂಥ ಟೈಮಲ್ಲೇ ಕೊಡಬೇಕು ಅಂತಿರುತ್ತೆ, ಕೊಡಬೇಕು. ಅದಕ್ಕೋಸ್ಕರ ನಾನೇನು ಮಾಡ್ತೀನಿ, ಆಲ್ಟ್ರೇಷನ್ ಯಾಕೆ ಅಂದರೆ ನಾವು ಬೇಡ ಅಂತಂದಾಗ ಅವರು ಈಗ ಬೇರೆ ಟೈಲರ್ಸು ಈಸ್ಕೊಳ್ಳಲ್ಲ. ಏನಕ್ಕೆ ಈಸ್ಕೊಳ್ಳಲ್ಲ, ನೀವು ಹೊಸ ಬಟ್ಟೆ ಮಾತ್ರ ಅವ್ರ ಹತ್ರ ಕೊಡ್ತೀರಾ, ಆಲ್ಟ್ರೇಷನ್ ಮಾತ್ರ ಬರ್ತೀರಾ ಅಂತೇಳಿ ತಗೊಳ್ಳದೇ ಇರ್ಬೋದು. ಅಂಥ ಟೈಮಲ್ಲಿ ಕಸ್ಟಮರು ಕಳ್ಕೊಳ್ಳೋ ಸಾಧ್ಯತೆ ಇರುತ್ತೆ. ಅದಕ್ಕೋಸ್ಕರ ನಾನೇನು ಮಾಡ್ತೀನಿ, ಅದನ್ನು ಬೇಡ ಅಂತ ಯಾವತ್ತೂ ಹೇಳಲ್ಲ. ತಗೊಂಡು ನಾನು ಸ್ಟಿಚ್ ಮಾಡ್ತೀನಿ, ಖಂಡಿತವಾಗ್ಲೂ ಮಾಡಲ್ಲ ಅಂತ ಖಂಡಿತ ಸ್ಟಿಚ್ ಮಾಡ್ತೀನಿ. ಅಕಸ್ಮಾತ್ ನನಗೆ ಟೈಮಿಲ್ಲ, ಆಗ ಅವ್ರ ಟೈಮ್ಗೆ ಸೆಟ್ ಆಗಲ್ಲ ಅಂದಾಗ ನಮ್ಮ ಫ್ರೆಂಡ್ಸ್ ಹತ್ರ ಕೊಟ್ಟು ನಾನು ರೆಡಿ ಮಾಡಿಸಿ ಅವ್ರಿಗೆ ಕೊಡ್ತೀನಿ. ಹಿಂಗಿದ್ದಾಗ ಈ ನಾನು ಜಾಸ್ತಿ ಬಳಸ್ಕೊಳ್ಳೋದು ಹೋಗೋದಿಲ್ಲ. ಈಗ ಒಂದು ಬ್ಲೌಸ್ ಆಗ್ಬೋದು, ಒಂದು ಬ್ಲೌಸ್ ಸ್ಟಿಚ್ ಮಾಡ್ತೀನಿ ಅಂತಂದರೆ ನಾನು 250 ರೂಪಾಯಿ ದುಡ್ಡನ್ನು ತಗೊಂಡ್ರೆ ಬ್ಲೌಸ್ಗೆ, ಅದರಲ್ಲಿ ಒಂದು ಅರ್ಧ ಭಾಗನೂ ಒಂದು ಹಾಕಿ ಫ್ರೆಂಡ್ಸ್, ಅದು ಒಂದು ಒಂದು ಸತಿನೇ ನಾನು ತೆಗಿಯೋ ಹಂಗೆ ತೆಗೆದಾಗ ಒಂದಷ್ಟು ಆಗ ನೋಡಿದಾಗ ಎಷ್ಟು ಖುಷಿಯಾಗತ್ತೆ. ಯಾಕೆ ಅಂದರೆ ಇನ್ನು ಅರ್ಧ ದುಡ್ಡು ಇರುತ್ತೆ, ಖರ್ಚೇ ಆಗಿಬಿಡುತ್ತೆ ನಮಗೆ. ಇದನ್ನು ಒಂದು ಗೋಲ್ ಇಟ್ಟು ನಾವು ಅದರಲ್ಲಿ ಇಟ್ಟರೆ, ಈ ಕಮಿಟ್ಮೆಂಟ್ಸ್ ಇದ್ದರೆ, ಚೀಟಿ ಸಂಘ ಅಂತ ಇದ್ದರೆ ಅದರಲ್ಲಿ ಖರ್ಚು ಮಾಡಲೇಬೇಕಾಗತ್ತೆ. ಇಲ್ಲ ಈ ರೀತಿ ನಾವು ಉಳಿತಾಯ ಮಾಡ್ತೀವಿ, ವರ್ಷಕ್ಕೊಂದು ಸಿಗತ್ತೆ ಅಂತ ಅನ್ನೋರಿಗೆ ತುಂಬಾ ಖುಷಿಯಾಗತ್ತೆ ಆ ದುಡ್ಡು ನೋಡಿದಾಗ. ಈ ರೀತಿ ಎಲ್ಲ ನಾವು ದುಡ್ಡನ್ನು ಸೇವ್ ಮಾಡ್ಕೋಬೋದು ಟೈಲರಿಂಗ್ ಕೆಲಸದಲ್ಲಿ. ನೀವು ಸ್ಟಿಚಿಂಗೇ ಮಾಡಲ್ಲ, ನಾವು ಟೈಲರಿಂಗ್ ಕ್ಲಾಸ್ ಮಾಡ್ತೀವಿ ಅಂದರೆ ಅದರಲ್ಲೂ ಸಂಪಾದನೆ ನಿಮಗೆ ಇದೆ. ತುಂಬ ಬೇಡಿಕೆ ಟೈಲರಿಂಗ್ ಹೇಳ್ಕೊಡಿ ಅಂತ ನಮಗೂ ತುಂಬ ಇದ್ದಾರೆ. ಆದರೆ ಮನೆ ಕೆಲಸದಲ್ಲೆಲ್ಲ ಹೇಳೋಕ್ಕೆ ಸಾಧ್ಯ. ನಾನು ಇವಾಗ ಒಂದು ತಿಂಗಳು ಇನ್ನೊಂದು ತಿಂಗಳು ಮುಂದೆ ತಳ್ತಾ ಇದ್ದೀನಿ. ನಾನು ಈಗ ಹೊಸ ಮನೆಗೆ ಶಿಫ್ಟ್ ಇರೋದ್ರಿಂದ ನಮ್ಗೆ ಇರುತ್ತೆ. ಅಲ್ಲಿ ಹೇಳ್ಕೊಡಿ ಹೇಳ್ಕೊಡಿ ಅವ್ರು ಹೇಳ್ತಾ ಇದ್ದಾಗ ನಮಗೆ ಸ್ಟಿಚಿಂಗೆಲ್ಲ ಹಿಂಸೆ ಆಗುತ್ತೆ ಅಂದ್ಕೊಂಡು ನಾನು ಇನ್ನೊಂದು ಇನ್ನೊಂದು ತಿಂಗಳು ಅಂತ ಹಾಕ್ತಾ ಇದ್ದೀನಿ. ಈ ರೀತಿ ನಾವು ಟೈಲರಿಂಗ್ ಕೆಲಸದಲ್ಲಿ ಹಣನ ಕಡಿಮೆ ಸಮಯದಲ್ಲೇ ಹೆಚ್ಚು ಹಣನ ಸೇವ್ ಮಾಡ್ಬೋದು. ಈ ಟಿಪ್ಸ್ ಎಲ್ಲ ಫಾಲೋ ಮಾಡ್ಕೊಳ್ಳಿ ನೀವು. ಆದಷ್ಟು ನಿಮ್ಮ ದುಡಿಮೇಲಿ ಒಂದಷ್ಟು ದುಡ್ಡನ್ನು ಸೇವಿಂಗ್ಸ್ ಅಂತೇಳಿ ಒಂದು ಗೋಲ್ಕಕ್ಕೋ ಒಂದು ಪಾಸ್ಬುಕ್ಕಲ್ಲಿ ಒಂದು ಬ್ಯಾಂಕಲ್ಲೋ ಸೇವಿಂಗ್ ಮಾಡ್ತಾ ಬಂದಾಗ ಒಂದಷ್ಟು ಅಮೌಂಟು ಒಂದು 6 ತಿಂಗಳು ಬಿಟ್ಟು ಅದನ್ನು ನೋಡಿದಾಗ ನೀವು ಎಷ್ಟು ಖುಷಿಯಾಗತ್ತೆ ಗೊತ್ತಾ? ಈ ವಿಡಿಯೋದೊಂದಿಗೆ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.